ಅಪ್ಡೇಟ್ಸ್ಗಾಗಿ ಇನ್ನು DKShivakumar ಅವರ ನಿವಾಸದ ಮೇಲೆ IT ದಾಳಿಯನ್ನ ನಡೆಸಲಾಗಿತ್ತು. ಸದಾಶಿವನಗರದ ನಿವಾಸದ ಮೇಲೆ ಈಗಲೂ ಕೂಡ ದಾಳಿ ಮುಂದುವರೆದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸದಾಶಿವನಗರದ ನಿವಾಸಕ್ಕೆ DKShivakumar ಬರಲಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಬೆಂಗಳೂರಿನ ಸದಾಶಿವನಗರದ ನಿವಾಸಕ್ಕೆ ಇನ್ನು ಅರ್ಧ ಗಂಟೆ ಒಳಗೆ DKShivakumar ಆಗಮಿಸ್ತಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಸದಾಶಿವನಗರ ನಿವಾಸದ ಸುತ್ತಮುತ್ತಲೂ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಏರ್ಪಡಿಸಲಾಗಿದೆ. ಭದ್ರತೆಗಾಗಿ 30ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ, 50ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ ಅನ್ನೋ ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಶೇಷಾದ್ರಿಪುರಂ ಎಸಿಪಿ ರವಿಶಂಕರ್ ನೇತೃತ್ವದಲ್ಲಿ ಭದ್ರತೆಯನ್ನ ಒದಗಿಸಲಾಗಿದೆ. ಸಚಿವ DKShivakumar ಅವರ ನಿವಾಸ ಏನಿದೆ ಬೆಂಗಳೂರಿನ ಸದಾಶಿವನಗರ ನಿವಾಸ, ಇಲ್ಲಿಗೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಸಚಿವ DKShivakumar ಆಗಮಿಸ್ತಾರೆ ಅನ್ನೋ ಮಾಹಿತಿ. ಇನ್ನೂ ಕೂಡ IT ಅಧಿಕಾರಿಗಳು ಪರಿಶೀಲನೆಯನ್ನ ಮುಂದುವರೆಸಿದ್ದಾರೆ. ಹೀಗಾಗಿ ಸಾಕಷ್ಟು ಭದ್ರತೆಯನ್ನ ಅವರ ನಿವಾಸದ ಸುತ್ತಮುತ್ತ ಕೈಗೊಳ್ಳಲಾಗಿದೆ. ಶೇಷಾದ್ರಿಪುರಂ ಎಸಿಪಿ ರವಿಶಂಕರ್ ಅವರ ನೇತೃತ್ವದಲ್ಲಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಈಗಾಗಲೇ 50ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದ್ದು ಅವರ ನಿವಾಸದ ಸುತ್ತಮುತ್ತ ಟೈಟ್ ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ಕೆಲವೇ ಹೊತ್ತಿನಲ್ಲಿ ಸದಾಶಿವನಗರಕ್ಕೆ DKShivakumar ಅವರು ಆಗಮಿಸುತ್ತಾರೆ. ಬಹುಶಃ ಅಲ್ಲಿಯೇ IT ಅಧಿಕಾರಿಗಳು DKShivakumar ಅವರನ್ನ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಕೂಡ ಸ್ಪಷ್ಟವಾಗಿದೆ. ಯಾಕಂತಂದ್ರೆ ಬೆಳಗ್ಗಿನಿಂದಲೂ ಕೂಡ ಬೆಳಗ್ಗೆ 7 ಗಂಟೆಗೂ ಮುಂಚೆಯಿಂದಲೇ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದು, ದಾಖಲಾತಿಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು DKShivakumar ಅವರು ಆಗಮಿಸಿದ ನಂತರ ಅವರನ್ನ ಕೂಡ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇಲ್ಲದಿಲ್ಲ. ಸಚಿವ DKShivakumar ನಿವಾಸ ಹಾಗೆ ಕಚೇರಿ ಮೇಲೆ IT ದಾಳಿ ನಡೆದಿರುವ ಬೆನ್ನಲ್ಲೇ ಬೆಂಗಳೂರಿನ ಸದಾಶಿವನಗರ ನಿವಾಸಕ್ಕೆ DKShivakumar ಅವರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆಗಮಿಸಲಿದ್ದಾರೆ. ಹೀಗಾಗಿ ಸಾಕಷ್ಟು ಭದ್ರತೆಯನ್ನ ಒದಗಿಸಿರುವುದು ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀವಿ, ಯಾವ ರೀತಿ ಭದ್ರತೆಯನ್ನ ಅಲ್ಲಿ ಒದಗಿಸಲಾಗಿದೆ ಅಂತ ಹೇಳಿ. 50ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಶೇಷಾದ್ರಿಪುರಂ ಎಸಿಪಿ ನೇತೃತ್ವದಲ್ಲಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ DKShivakumar ಅವರು ಕೂಡ ಅಲ್ಲಿಗೆ ಆಗಮಿಸುವ ನಿರೀಕ್ಷೆ ಇದೆ. ಹಾಗೆ IT ಅಧಿಕಾರಿಗಳು ಅವರನ್ನ ಕೂಡ ವಿಚಾರಣೆಗೆ ಒಳಪಡಿಸಬಹುದು ಅನ್ನೋ ಸಾಧ್ಯತೆ ಇರೋದ್ರಿಂದ ಯಾವುದೇ ರೀತಿಯಲ್ಲಿ ಅಲ್ಲಿ ಅಡಚಣೆ ಆಗಬಾರ್ದು ಅನ್ನೋ ಕಾರಣಕ್ಕೂ ಕೂಡ, ಹಾಗೆ ಇನ್ ಕೇಸ್ IT ದಾಳಿಯಾದ ಸಂದರ್ಭದಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಯಾರನ್ನು ಕೂಡ ಒಳಗಡೆ ಹೋಗ್ಲಿಕ್ಕೆ ಪ್ರವೇಶವನ್ನ ಬಿಡೋದಿಲ್ಲ, ಹಾಗೆ ಹೊರಗಡೆ ಹೋಗ್ಲಿಕ್ಕೂ ಕೂಡ ಸಾಕಷ್ಟು ನಿರ್ಬಂಧವನ್ನ ಹೇರಲಾಗಿರುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ವಿಚಾರಣೆಗಾಗಿರಬಹುದು ಅಥವಾ ದಾಖಲಾತಿಗಳ ಪರಿಶೀಲನೆಗಾಗಿರಬಹುದು ಯಾವುದೇ ರೀತಿಯ ಅಡಚಣೆಗಳು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಟೈಟ್ ಸೆಕ್ಯೂರಿಟಿಯನ್ನ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದೀವಿ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ DKShivakumar ಅವರ ನಿವಾಸದ ಬಳಿಯಿಂದಲೇ, ಸದಾಶಿವನಗರದ ನಿವಾಸದ ಬಳಿಯಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ, ಸಾಕಷ್ಟು ಬಿಗಿ ಬಂದೋಬಸ್ತ್ ಅನ್ನ ಒದಗಿಸಲಾಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ DKShivakumar ಅವರು ಅವರ ನಿವಾಸಕ್ಕೆ ಬರ್ತಾರೆ ಅನ್ನೋ ನಿರೀಕ್ಷೆಯ ಮೇರೆಗೆ ಸದ್ಯಕ್ಕೇನೆಲ್ಲ ಅಪ್ಡೇಟ್ಸ್ ಇದೆ ಅಲ್ಲಿಂದ?
ಅಧಿಕಾರಿಗಳು ಬೆಳಗಿನ ಜಾವ 6 ಗಂಟೆಯಿಂದಲೇ ಸದಾಶಿವನಗರದಲ್ಲಿರುವಂತಹ ಪ್ರಭಾವಿ ವ್ಯಕ್ತಿ ಹಾಗೂ ಇಂಧನ ಸಚಿವ DKShivakumar ಮನೆಯಲ್ಲಿ ಎರಡೂ ಮನೆಗಳಲ್ಲಿ ಅವರು ಬೀಡು ಬಿಟ್ಟು ಅಲ್ಲಿ ಪರಿಶೀಲನೆ ನಡೆಸ್ತಾರೆ. ಮಹತ್ವದ ದಾಖಲೆ ಪತ್ರಗಳನ್ನು ಈಗಾಗಲೇ ವಶಪಡಿಸಿಕೊಂಡು ಅದರ ಬಗ್ಗೆ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಈಗಷ್ಟೇ ಬಂದಿರುವಂತಹ ಮಾಹಿತಿ ಪ್ರಕಾರ ಒಂದು ಮನೆಯಲ್ಲಿ ಇರುವಂತಹ ಲಾಕರ್ ಏನಿದೆ ಆ ಒಂದು ಲಾಕರ್ ತೆರೆಯೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ DKShivakumar ಅವರ ಸಮ್ಮುಖದಲ್ಲಿ ಆ ಒಂದು ಲಾಕರ್ ಅನ್ನ ಓಪನ್ ಮಾಡಬೇಕಾಗತ್ತೆ. ಆ ಒಂದು ಲಾಕರ್ನ ಸೀಕ್ರೆಟ್ ಕೋಡ್ ಇದೆ, ಅದು DKShivakumar ಅವರಿಗೆ ಮಾತ್ರ ಗೊತ್ತಿದೆ. ಹಾಗಾಗಿ ಅದನ್ನ ಅವರ IT ಅಧಿಕಾರಿಗಳು DKShivakumar ಸಮ್ಮುಖದಲ್ಲಿ ತೆರೆಯೋದಕ್ಕೆ ಈಗ DKShivakumar ಅವರನ್ನ ನೇರವಾಗಿ ಅವರ ನಿವಾಸಕ್ಕೆ ಕರೆದುಕೊಂಡು ಬರ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಉನ್ನತ IT ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಸದಾಶಿವನಗರದ ಅವರ ನಿವಾಸದ ಬಳಿ ಕರೆದುಕೊಂಡು ಬರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಮುಖ್ಯವಾಗಿ ಅವರ ಮನೆಯ ಮುಂಭಾಗದಲ್ಲಿ ಶೇಷಾದ್ರಿಪುರಂ ACP ಆಗಿರುವಂತಹ ರವಿಶಂಕರ್ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದು, ಮನೆಯ ಸುತ್ತಮುತ್ತಲೂ ಕೂಡ ಈಗಾಗಲೇ ಬ್ಯಾರಿಗೇಟ್ಗಳನ್ನು ನಿರ್ಮಿಸಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನ ಈ ಒಂದು ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ನಿಯೋಜನೆ ಕೂಡ ಮಾಡಲಾಗಿದೆ. ಜೊತೆಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದಂತೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಒಂದು ವೇಳೆ ಇಲ್ಲಿ DKShivakumar ಕರೆದುಕೊಂಡು ಬರ್ತಾ ಅಂತ ಅವರ ಬೆಂಬಲಿಗರು ಎಲ್ಲರೂ ಕೂಡ ಇಲ್ಲಿ ದೌಡಾಯಿಸುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ IT ಅಧಿಕಾರಿಗಳ ತನಿಖೆಗೆ ಜೊತೆಗೆ DKShivakumar ಬರುವಂತ ನಿಟ್ಟಿನಲ್ಲಿ ಯಾವುದೇ ರೀತಿಯಂತಹ ಅಹಿತಕರ ಘಟನೆಗಳು ನಡೆದಂತೆ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಅವರ ಮನೆ ಸುತ್ತಮುತ್ತಲೂ ಕೂಡ ಈಗಾಗಲೇ ನಿರ್ಮಿಸಲಾಗಿದೆ. ಈಗಾಗಲೇ ಬೆಳಗಿನ ಜಾವದಲ್ಲೂ ಕೂಡ IT ಅಧಿಕಾರಿಗಳು CRPF ಸಿಬ್ಬಂದಿಗಳ ನೇತೃತ್ವದಲ್ಲಿ ಈಗಾಗಲೇ ತನಿಖೆಯನ್ನು ಕೂಡ ನಡೆಸಿದ್ದಾರೆ. ಸಾಕಷ್ಟು ಭದ್ರತೆಯನ್ನು ಕೂಡ ವಹಿಸಿಕೊಳ್ಳಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ DKShivakumar ಅವರನ್ನ IT ಅಧಿಕಾರಿಗಳ ಜೊತೆಯಲ್ಲಿ ಅವರ ನಿವಾಸಕ್ಕೆ ಬರುವ ಸಾಧ್ಯತೆಗಳಿದ್ದು, ಇಲ್ಲಿ ಯಾವ ರೀತಿಯಾಗಿ ಮುಂದಿನ ಕ್ಷಣಗಳಲ್ಲಿ ಯಾವ ರೀತಿ ತನಿಖೆ ನಡೆಯುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಕೂಡ ಇಲ್ಲಿ ಕೇಳಿಸ್ತಾ ಇದೆ. ಸ್ಮಿತಾ,
ನಾಗೇಂದ್ರ, ಜೊತೆಗೆ ಈಗಲ್ಟನ್ ರೆಸಾರ್ಟ್ ನಲ್ಲಿ ಏನು ಅವರನ್ನೇನಾದ್ರೂ ವಿಚಾರಣೆಗೆ ಒಳಪಡಿಸಿದ್ರ ಅನ್ನೋದು ಅಥವಾ ಇಲ್ಲಿಗೆ ಕರೆತಂದ ನಂತರ ವಿಚಾರಣೆ ನಡೆಸ್ತಾರಾ IT ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ಈ ಬಗ್ಗೆ ಏನಾದ್ರೂ ಅಪ್ಡೇಟ್ ಸಿಗ್ತಾ ಇದೆಯಾ ಅಂತ ಹೇಳಿ.
ಇಲ್ಲಿಯವರೆಗೂ ಕೂಡ ಈಗಲ್ಟನ್ ರೆಸಾರ್ಟ್ ನಲ್ಲಿ DKShivakumar ಅನ್ನ ಕೆಲ ಕಾಲ ಒಂದು ವಿಚಾರಣೆ ಕೂಡ ನಡೆಸಿದ್ರು ಅನ್ನೋ ಮಾಹಿತಿ IT ಉನ್ನತ ಮೂಲಗಳಿಂದ ಸಿಕ್ಕಿರುವಂತದ್ದು. ಜೊತೆಗೆ ಈಗಾಗಲೇ ಅವರ ನಿವಾಸ, ಕಚೇರಿ ಜೊತೆಗೆ 39ಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಅಂದ್ರೆ ಹೆಚ್ಚು ಸ್ಥಳಗಳಲ್ಲಿ IT ಅಧಿಕಾರಿಗಳ ತಂಡ ಸುಮಾರು 80ಕ್ಕೂ ಹೆಚ್ಚು IT ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ತಂಡ ಈಗ ಏಕಾಏಕಿ ದಾಳಿ ನಡೆಸ್ತಾ ಇರುವಂತದ್ದು. ಹಾಗಾಗಿ ಪ್ರತಿಯೊಂದು ಕಚೇರಿಯಲ್ಲೂ ಕೂಡ ಸಾಕಷ್ಟು ದಾಖಲೆ ಪತ್ರಗಳನ್ನ ವಶಪಡಿಸಿಕೊಳ್ಳುವಂತ IT ಅಧಿಕಾರಿಗಳು ಅದರ ಬಗ್ಗೆ ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಜೊತೆಗೆ ಸದಾಶಿವನಗರದಲ್ಲಿರುವಂತಹ ಅವರ ನಿವಾಸ ಏನಿದೆ, ಆ ಒಂದು ನಿವಾಸದಲ್ಲಿ ಒಂದು ಲಾಕರ್ ಕೂಡ ಪತ್ತೆಯಾಗಿದ್ದು, ಆ ಒಂದು ಲಾಕರ್ನ ಸೀಕ್ರೆಟ್ ಕೀ, ಅವರ ಸೀಕ್ರೆಟ್ ನಂಬರ್ ಏನಿದೆ ಅದು DKShivakumar ಅವರಿಗೆ ಮಾತ್ರ ಗೊತ್ತಿದ್ದು, ಅವರ ಬಂದ ನಂತರವಷ್ಟೇ ಅದನ್ನ ಲಾಕರ್ ಓಪನ್ ಮಾಡುವಂತ ಸಾಧ್ಯತೆಗಳಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಲ್ಟನ್ ರೆಸಾರ್ಟ್ ನಲ್ಲಿದ್ದಂತಹ DKShivakumar ಅವರನ್ನ ನೇರವಾಗಿ ಅಲ್ಲಿಂದ ಸದಾಶಿವನಗರದಲ್ಲಿರುವಂತಹ ಅವರ ನಿವಾಸಕ್ಕೆ ಕರ್ಕೊಂಡು ಬರ್ತಿದ್ದಾರೆ ಅನ್ನೋ ಮಾಹಿತಿಗಳು ಉನ್ನತ ಮೂಲಗಳಿಂದ TV9ಗೆ ಲಭ್ಯ ಆಗಿದೆ. ಜೊತೆಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ DKShivakumar ಅವರು ಬಂದ ನಂತರ ಅವರ ಸಮ್ಮುಖದಲ್ಲಿ ಆ ಒಂದು ಲಾಕರ್ ಅನ್ನು ಕೂಡ ಓಪನ್ ಮಾಡಿ ಆ ಒಂದು ಲಾಕರ್ ನಲ್ಲಿ ಏನೇನೆಲ್ಲ ಸಿಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಕೂಡ ಕೆರಳಿಸಿದೆ. ಜೊತೆಗೆ ಆ ಒಂದು ಲಾಕರ್ ನಲ್ಲಿ ಏನೇನು ಇದೆ ಅನ್ನೋದು ಈಗ IT ಅಧಿಕಾರಿಗಳು ಕೂಡ ಕಾದುಕೊಳ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ DKShivakumar ಅವರು ಇಲ್ಲಿ ಬಂದ ನಂತರ ಆ ಒಂದು ಲಾಕರ್ ಅನ್ನು ಕೂಡ ತೆರೆಯಲಾಗುತ್ತೆ. ಸ್ಮಿತಾ.
ರೈಟ್, ಧನ್ಯವಾದ ನಾಗೇಂದ್ರ ಇವರಿಗಿನ ಅಪ್ಡೇಟ್ಸ್ಗಾಗಿ. ಒಟ್ಟಾರೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ DKShivakumar ಅನ್ನ ಅವರ ನಿವಾಸಕ್ಕೆ ಕರೆದುಕೊಂಡು ಬರಲಾಗತ್ತೆ ಅನ್ನೋದು, ಈಗಲ್ಟನ್ ರೆಸಾರ್ಟ್ ನಿಂದ IT ಅಧಿಕಾರಿಗಳೇ ಅವರನ್ನ ಸದಾಶಿವನಗರದ ನಿವಾಸದ ಕಡೆಗೆ ಕರ್ಕೊಂಡು ಬರ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಅವರ ಬೆಂಬಲಿಗರು ಹಲವಾರು ಜನ ಅಲ್ಲಿ ಜಮಾಯಿಸಿರೋದ್ರಿಂದಾಗಿ, ಅಂದ್ರೆ ಸದಾಶಿವನಗರದ ನಿವಾಸದ ಬಳಿಯಲ್ಲಿ ಇರೋದ್ರಿಂದಾಗಿ ವಿಚಾರಣೆಗೆ ಅಥವಾ IT ದಾಳಿಗೆ ಯಾವುದೇ ರೀತಿಯ ಅಡಚಣೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಾಕಷ್ಟು ಬಿಗಿ ಬಂದೋಬಸ್ತನ್ನ ಕೂಡ ಅಲ್ಲಿ ನಿಯೋಜನೆ ಮಾಡಿರುವುದನ್ನ ನಾವು ಗಮನಿಸ್ತಾ ಇದ್ದೀವಿ. 50ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದ್ದು, ಸಂಬಂಧಪಡದ ಯಾರಿಗೂ ಕೂಡ ಒಳಗಡೆ ಹೋಗ್ಲಿಕ್ಕೆ ಪ್ರವೇಶವನ್ನ ನೀಡದೇ ಇರೋ ರೀತಿಯಲ್ಲಿ ಟೈಟ್ ಸೆಕ್ಯೂರಿಟಿಯನ್ನ ಅಲ್ಲಿ ಒದಗಿಸಲಾಗಿದೆ. ಬೆಂಗಳೂರಿನ ಬಿಡದಿ ಸಮೀಪದ ಈಗಲ್ಟನ್ ರೆಸಾರ್ಟ್ ನಿಂದ ಸಚಿವ DKShivakumar ಅನ್ನ ಕರೆದುಕೊಂಡು ಬರಲಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸದಾಶಿವನಗರದ ನಿವಾಸಕ್ಕೆ ಕರ್ಕೊಂಡು ಬರಲಾಗುತ್ತೆ ಅಂತ ಹೇಳಿ. ಇನ್ನು ಸೀಕ್ರೆಟ್ ಲಾಕರ್ ಒಂದಿದೆ ಸದಾಶಿವನಗರದ ನಿವಾಸದಲ್ಲಿ, ಅದನ್ನ ಓಪನ್ ಮಾಡ್ಲಿಕ್ಕೆ ಕೋಡ್ ಗೊತ್ತಿರೋದು ಕೇವಲ ಸಚಿವ DKShivakumar ಅವರಿಗೆ ಮಾತ್ರ ಅನ್ನೋದು. ಹೀಗಾಗಿ ಬಹುತೇಕ ಎಲ್ಲ ದಾಖಲಾತಿಗಳನ್ನ ಹಾಗೆ ವಸ್ತುಗಳನ್ನ ಕೂಡ IT raid ಸಂದರ್ಭದಲ್ಲಿ ಪರಿಶೀಲನೆಗೆ ಒಳಪಡಿಸೋ ಕಾರಣ ಈ ಒಂದು ಸೀಕ್ರೆಟ್ ಲಾಕರ್ ಅನ್ನ ಕೂಡ ಓಪನ್ ಮಾಡೋದು ಹಾಗೆ ಅದರಲ್ಲಿ ಏನೆಲ್ಲ ಸಿಗಬಹುದು ದಾಖಲಾತಿಗಳು ಅನ್ನೋದನ್ನ ಪರಿಗಣನೆಗೆ ತೆಗೆದುಕೊಳ್ಬೇಕಾಗಿರೋದು IT ಅಧಿಕಾರಿಗಳ ಮುಂದಿರುವ ಒಂದು ಕರ್ತವ್ಯ ಆಗಿದೆ. ಹೀಗಾಗಿ ಅದನ್ನ ಓಪನ್ ಮಾಡಿಸುವ ಸಲುವಾಗಿಯೇ ಕರ್ಕೊಂಡು ಬರ್ತಿದ್ದಾರೆ ಅನ್ನೋದು. ಇನ್ನು ಎಲ್ಲೂ ಕೂಡ ಅವರನ್ನ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ದಟ್ಟವಾಗಿದೆ.